ತಮ್ಮ ತಮ್ಮ
ಮತ್ತೆ ಬಂದ್ರೆ ನಮ್ಮ ಮನೆಗೆ ಆಗಮನ ಆಗಮನ ನಿಮ್ದು.
ಮೈದುನ, ಬರಗಾಲ ಬಂದು ಕೆಲಸ ಯಾವುದು ಸಿಗ್ತಾ ಇಲ್ಲ. ನೀನೇನಾದ್ರೂ ಕೆಲಸ ಕೊಡ್ತೀಯ ಅಂತ ನೀನು ಹುಡ್ಕೊಂಡು ಬಂದಿದ್ದೀನಪ್ಪ.
ಕೆಲಸ ಇರಲಿಲ್ಲ ಅಂದ್ರೆ ಯಾರ್ದಾರೆ ಮನೆ ತಗೊಂಡು ಮಾಡ್ಬೇಕಾಗಿತ್ತಲ್ಲ.
ಮೈದುನ, ಯಾಕಪ್ಪ ಯಾಕಪ್ಪ ಈ ರೀತಿ ಚುಚ್ಚಿ ಚುಚ್ಚಿ ಮಾತಾಡ್ತಾ ಇದೀಯಾ? ನೋಡು, ಹೊಟ್ಟೆ ತುಂಬಾ ಹಶ್ವಾಗ್ತಾ ಇದೆ. ಒಂದೇ ಒಂದ್ ತುತ್ತು, ಒಂದೇ ಒಂದ್ ತುತ್ತು ಊಟ ಕೊಡಪ್ಪ, ಊಟ ಕೊಡು.
ತಮ್ಮ, ನಾವು ನಿಯತ್ತಿನಿಂದ ದುಡಿದ ನಿನ್ನ ಸೇವೆ ಮಾಡ್ತೀವಪ್ಪ, ನಿನ್ನ ಸೇವೆ ಮಾಡ್ತೀವಿ. ಆದ್ರೆ ಕೆಲಸ ಇಲ್ಲ ಅಂತ ಮಾತ್ರ ಹೇಳ್ಬೇಡಪ್ಪ, ಕೆಲಸ ಇಲ್ಲ ಅಂತ ಮಾತ್ರ ಹೇಳ್ಬೇಡ.
ಕೆಲಸ ಕೊಡುತ್ತೇನೆ, ಆದ್ರೆ ಅನ್ನ ಕಾರ್ಯಕ್ಕೆ ಕೊಡುತ್ತೇನೆ. ಆದ್ರೆ ಕಂಡೀಷನ್ ಹಾಕ್ತೀನಿ. ಕಂಡೀಷನ್ ನಂಬರ್ ಒನ್, ನೀನು ನನ್ನ ಹೆಂಡತಿಗೆ ಅನ್ನ ಅತ್ತಿಗೆ ಅಂತ ಗೊತ್ತಾಗಬಾರ್ದು. ಕಂಡೀಷನ್ ನಂಬರ್ ಟು, ನನ್ನ ಹೆಂಡತಿ ಹೇಳಿದ ಕೆಲಸ ನಿಯತ್ತಾಗಿ ಮಾಡಬೇಕು. ಕಂಡೀಷನ್ ನಂಬರ್ ತ್ರೀ, ನಾನು ಹಾಕಿ ನಾನು ನೀವು ಮಾಡಿದ ಕೂಲಿಗೆ ನಾನು ಭಿಕ್ಷೆ ಸಮಾನ.
ಯಾಕಪ್ಪ, ಯಾಕೆ ನಿನ್ ಹೆಂಡತಿಗೆ ನಾವಿಬ್ರು ಅಣ್ಣ ಅತ್ತಿಗೆ ಅಂತ ಗೊತ್ತಾಗ್ಬಾರ್ದು?
ಯಾಕಂದ್ರೆ ನನ್ನ ಹೆಂಡತಿ ದೊಡ್ಡ ಶ್ರೀಮಂತರ ಮಗಳು. ನೀವೇ ನನ್ನ ಅಣ್ಣ ಅತ್ತಿಗೆ ಅಂತ ಗೊತ್ತಾದ್ರೆ ನನ್ನ ಮರ್ಯಾದೆ ಹೋಗುದಿಲ್ಲ.
ತಮ್ಮ, ನಿನಗ ಅವಮಾನ ಆಕತ್ತೆ ಅಂದ್ರೆ ನಾವೇನು ಹೇಳುದಿಲ್ಲಪ್ಪ, ನಾವೇನು ಹೇಳುದಿಲ್ಲ. ನೀ ಹೇಳಿದ್ದನ್ನ ನಿಯತ್ತಿನಿಂದ ಪಾಲಿಸಿ ನಾವಿಬ್ಬರು ಈ ಮನ್ಯಾಗ ದುಡಿತೀವಪ್ಪ, ದುಡಿತೀವಿ.
ಏನ್ ಕಿರಣ್, ಬಂದಿರೋ ಭಿಕ್ಷುಕರಿಗೆ ಭಿಕ್ಷೆ ನೀಡಿ ಕಳಿಸೋದನ್ನು ಬಿಟ್ಟು ನನ್ನವರು ತನ್ನವರು ಅಂತ ಮಾತಾಡ್ತಾ ಇದ್ರಲ್ಲ, ಇದೇನ್ ಹುಡುಗಾಟವೇನು?
ಸರೋಜ, ಇವರು ಭಿಕ್ಷುಕರಲ್ಲ, ಕೂಲಿ ಮಾಡಲು ಬಂದ ಕೂಲಿ ಆಳುಗಳು.
ಭಿಕ್ಷೆ ಬೇಡವ್ರಿಗೆ ಕೂಲಿ ಕೆಲಸ ಬೇರೆ ಬರುತ್ತೇನು?
ಬರುತ್ತೆ ಬರುತ್ತೆ ತಾಯಿ, ನೀವ್ ಯಾವ ಕೆಲಸ ಹೇಳಿದ್ರು ನಾನ್ ಮಾಡ್ತೀನಿ.
ಹಾಗಾದ್ರೆ ನಾನು ಊಟ ಬಿಟ್ಟ ಎಂಜಿಲ ತಾಟನ್ನು ತೊಳೆ ಹೋಗು.
ಆಯ್ತು ತಾಯಿ, ಆಯ್ತು.
ನಿಲ್ಕೋ. ಅಷ್ಟೇ ಅಲ್ಲ, ಆ ಕೆಲಸ ಮುಗಿದ ತಕ್ಷಣ ಊರು ಹೊರಗಡೆ ಬಾವಿ ಇದೆ, ಮನೆಗೆ ಎಷ್ಟು ನೀರ್ ಬೇಕು ಅದನ್ನ ತೆಗೆದುಕೊಂಡು ಬಾ.
ಆಯ್ತು, ನೀವ್ ಹೇಳಿದ್ದೆಲ್ಲ ಕೆಲಸ ಮಾಡ್ತೀನಿ ತಾಯಿ, ನೀವ್ ಹೇಳಿದ್ದೆಲ್ಲ ಕೆಲಸ ಮಾಡ್ತೀನಿ.
ಏನೋ ಬಡವ ಹಾಗೆ ನೋಡ್ತಾ ನಿಂತಿದೆಯಲ್ಲ, ನೋಡು ಒಳಗಡೆ ಕೊಡ್ಲಿದೆ, ಅದನ್ನ ತೆಗೆದುಕೊಂಡು ಹೋಗಿ ಕಾಡಿನಲ್ಲಿ ಕಟ್ಟಿಗೆ ಮಾಡ್ಕೊಂಡು ಬಾ.
ಹೋಗ್ತನು ತಾಯಿ, ಹೋಗ್ತನು. ಆದ್ರೆ ಅದಕ್ಕಿಂತ ಮೊದಲ ಒಂದು ತುತ್ತ ಅನ್ನಿದ್ರೆ ಕೊಡುವ, ತಿಂದು ಹೋಗ್ತನು.
ಏನೋ ಭರವ, ಮಾತು ಮಾತಿಗೆ ಊಟ ಊಟ ಅಂತ ಬಡ್ಕೊಳ್ತಾ ಇದೆಯಲ್ಲ, ಊರ ಎಂತಾದ್ರೂ ಕಂಡಿಲ್ವೇನು?
ಹಾಗನ್ಬೇಡ ತಾಯಿ, ಹಾಗನ್ಬೇಡ. ಮೂರು ದಿವಸದಿಂದ ಊಟ ಇಲ್ಲದ ಕಾಲ ಕಳೆದ ನೀವು, ಆ ಕಾಲ ಕಳೆದನಿ. ನಿನ್ನ ಕಾಲಿಗೆ ಬಿದ್ದು ಬೆಳ್ಕೊತೀನವ, ಅನ್ನ ಹಾಕುವ ಅನ್ನ.
ಸರೋಜ, ನಾಯಿಗಂತ ತಗಲಿಟ್ಟ ಅಳಿಸಿದ ಅನ್ನತ್ತಲ್ಲ, ಅದನ್ನ ಅದನ್ನ ತಂದು ಹಾಕು, ತಿಂದು ಹೋಗಲಿ.
ಏನ್ರಿ, ನಾಯಿಗೆಂತ ಇಟ್ಟ ಹಳಸಿದ ಅನ್ನ ಖಾಲಿಯಾಗಿದೆ, ಮೊದಲು ಹೋಗಿ ಕೆಲಸ ಮಾಡು, ನಂತರ ನೋಡೋಣ.
ಹೋಗ್ತನು, ಆ ಹೊಕ್ಕನು. ಬಂದದ್ದನ್ನ ಅನುಭವಿಸಲೇಬೇಕಪ್ಪ, ಅನುಭವಿಸಲೇಬೇಕು.
ಕಣ್ಣಿಗೆ ಕಾಣದ ನಾಟಕಕಾರ.
ಸರೋಜ, ಒಂದು ಸಂತೋಷ ಸಮಯದಲ್ಲಿ ಒಂದು ಹಾಡನ್ನು ಹಾಡಬಾರದೆ?
ಓ ಪ್ರೇಮಿಯೇ, ಬಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you.
ಬನ್ರಿ ಒಳಗಡೆ.